ಇಲ್ಲಿ ಕುಡಿಯುವ ನೀರಿನ ಘಟಕ ಮಾಡಿದ್ದಾರೆ. ಇದಕ್ಕೆ ವೆಚ್ಚ 12 ಲಕ್ಷಗಳನ್ನು ಮಾಡಿದ್ದಾರೆ ಅಂತ ಇದೆ. ಒಂದ್ ನಯಾ ಪೈಸಾ ಅದು ಒಂದ್ 5 ಪೈಸಾ ನೀರು. 21 ಮತ್ತು 20 ವಾರ್ಡ್, 22ನೇ ವಾರ್ಡಿನ ಈ ರಸ್ತೆಯು ಒಂದು 3 ವರ್ಷ ಆಯಿತು. ಇಲ್ಲಿ ರಸ್ತೆಯನ್ನು ದುಸ್ಥಿತಿಯಾಗಿದೆ. ಅಲ್ಲಿ ಬೆಡ್ ಕೆಳಗೆ ಬಿದ್ದಿದೆ. ಅಲ್ಲಿ ನಡೆಯಕ್ಕೆ ಚೆನ್ನಾಗಿ ಆಗ್ತಾ ಇಲ್ಲ. ಈ ದಾರಿ ಕುಂಬಾರೋಣಿ, ಲೋಹಾರ್ ಮೊಲ್ಲ, ಲದ್ವಾವಣಿ ಎಲ್ಲಾ ದಾರಿಯನ್ನು ಅಲ್ಲಿ ಶಿವಮೊಗ್ಗ ರಸ್ತೆಗೆ ಕೂಡ ಸೇರಿಸುವಂತ ಸಂಪರ್ಕ ಹೊಂದುವಂತ ದಾರಿ ಇದು.
ಇದು ರೋಡು ಸರಿ ಇಲ್ರಿ, ಇದು ಕಲ್ಲು. ನಾವು ಹ್ಯಾಂಡಿಕ್ಯಾಪ್ ಜನ ಹೆಂಗ್ ಬರ್ಬೇಕು ನಾವು? ಹೆಂಗಿಲ್ಲ ಕೌನ್ಸಿಲರ್ ಯಾವುದು ದಾದಿಲ್ಲ ದರ್ಪಿಲ್ಲ.
ಪಕ್ಕದಲ್ಲೇ ಸ್ಕೂಲ್ ಇದೆ, ಪಕ್ಕದಲ್ಲೇ ಚರಂಡಿ ಇದೆ. ಅದರ ಬೇರೆ ಇದು ಸರ್ಕಾರಿ ಸ್ಕೂಲು. ಸ್ಕೂಲುಗಳಾಗಲಿ ಯಾರೇ ಆಗಲಿ ಬಂದು ಇವತ್ತವರೆಗೂ ಯಾವ ಥರದ್ದು ಮಕ್ಕಳಿಗೆ ಆಗಲಿ ಈ ಥರ ಸ್ಮೆಲ್ ಇದೆ, ವಾಸನೆ ಇದೆ ಅಂತಂದೇಳಿ ಯಾವ ಥರದ್ದು ಏನು ಬಂದಿಲ್ಲ. ಇಟ್ಕೊಂಡು ಕೌನ್ಸಿಲರೇ ಆಗಲಿ ಯಾರೇ ಆಗಲಿ ಯಾವ ಥರದ್ದು ಒಂದು ಕೆಲಸನೂ ಮಾಡಿಲ್ಲ. ರಕ್ಷಣಾ ವೇದಿಕೆಯ TN ನಾರಾಯಣಗೌಡರ ನೇತೃತ್ವದ ತಾಲೂಕು ಅಧ್ಯಕ್ಷರಾಗಿ ರಾಜೇಶ್ ಅವರು ತುಂಬ ದಿನದಿಂದ ಈ ರಸ್ತೆ ತುಂಬ ದಿನದಿಂದ ಸ್ಥಗಿತಗೊಂಡಿದೆ. ಇಲ್ಲಿ ಕೌನ್ಸಿಲರ್ಗಳಾದ ಯಾರು ಯಾವುದು ಕೆಲಸನೇ ಮಾಡ್ತಿಲ್ಲ, ಯಾವುದೂ ಇಲ್ಲ. ಅದೇ ರೀತಿಯಾಗಿ ಸಾರ್ವಜನಿಕರು ನಮ್ಮಲ್ಲಿ ಈ ವಿಚಾರ ಗಮನಕ್ಕೆ ತಂದಾಗ ನಾವೆಲ್ಲ ಸೇರಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇಮ್ತಿಯಾಜ್ ಆಗಿರ್ಬೋದು, ಗೌಡ್ರಾಗಿರ್ಬೋದು, ಎಲ್ಲರೂ ಸೇರಿ ಇದು ಒಂದು ಕಾರ್ಯ ಕಾಮಗಾರಿಯನ್ನು ಮಾಡಬೇಕೆಂದು ನಿಮ್ಮಲ್ಲಿ
ಕಟ್ ಮಾಡ್ರಿ.
ತಗೊಂಡು ನೀರು ಯಾರು ತಗೊಂಡಿಲ್ಲ ಅಲ್ಲಿ. ಸುಮ್ಮನೆ 12 ಲಕ್ಷಕ್ಕೆ ವೆಚ್ಚ ಮಾಡಿ ದುಡ್ಡು ವೆಚ್ಚ ಮಾಡಿ ಯಾವುದೇ ತರದನು ಇದಿಲ್ಲ ಅಲ್ಲಿ. ಅಲ್ಲೆಲ್ಲ ಪೂರ್ತಿ ನೀವು ಬಂದು ನೋಡ್ರಿ ಒಂದ್ಸರಿ ಸರ್ಕಾರಿ ಮಕ್ಕಳಿದ್ದಾರೆ.
ಶಿವಪ್ಪನ ಕಾಲದಲ್ಲಿ ಆ ಬ್ರಿಡ್ಜ್ ಆಗಿತ್ತು ಅಲ್ಲಿ ಉರ್ದು ಬ್ರಿಡ್ಜಿಗೆ ಕುಂಬಾರ ಕನಕ ಆಗುವಂತ ಆ ಟೈಮ್ ಆಗಿದ್ದ ಬ್ರಿಡ್ಜ್ ಅನ್ನು ಅಷ್ಟೇ ಇದೆ. ಮೇಲೆ ಕಲ್ಲುಗಳು ಮೇಲೆ ಎತ್ತಿ ನಿಂತಿದ್ದಾವೆ. ಆ ಕಡೆ ಸ್ಥಾನದ ಬೆಟ್ಟ ಕೆಳಗೆ ಕುಂತಿದೆ. ನಾವು ಕೌನ್ಸಿಲರ್ ಇವ್ರು ಯಾರು ನಮ್ಮ ಅವ್ರು ಏನಾದ್ರು ಮಾಡೋಣಪ್ಪ ಮಾಡೋಣಪ್ಪ ಅಂತ ಇದ್ದಾರೆ. ಒಂದ್ ಮನೆ ಮಳೆ ನೀರು ಬಂದಾಗ ಇಷ್ಟು ತುಂಬಾ ಒಳಗೆ ಹೋಗ್ಬಿಟ್ಟಿತ್ತು ಅದು. ಅಡ್ಡ ತುಂಬಿ ಅಲ್ಲಿ ದೇವಸ್ಥಾನ, ಸಣ್ಣ ದೇವಸ್ಥಾನ ಇದೆ ಅಲ್ಲಿ. ಆ ನಾಗರ ಪೂಜೆ ಮಾಡ್ತೀವಿ ಅಲ್ಲಿ. ಆ ನೀರೆಲ್ಲ ಚರಂಡಿ ನೀರು ಒಳಗೆ ಹೋಗ್ತಾ ಇದೆ. ಅದು ಬರ್ತಿಲ್ಲ ನಾವು ಅದ್ರಾಗ. ಅವ್ರು ಬಂದ್ ನೋಡಿ ನೀವು ಇಷ್ಟೇ ವಿಸ್ತರಣೆ ಮಾಡಿ.
ನಮ್ಮ ವೇದಿಕೆಯಿಂದ ಕೇವಲ 20ನೇ ವಾರ್ಡಿನ ಸಮಸ್ಯೆ ಆಗುತ್ತೆ. ಅದೇ ರೀತಿ ಅಂಜಿನ ಬಡವಣೆ ಬಹಳ
ಬಂದು ಮೂರ್ ಸತಿ ನಾನು ಮನೆಗೆ ಬಿಟ್ಟನಮ್ಮ ಅಂಜಿನ ಬಡವಣಿಂದ ಯಾರು ಬಂದು ಹಣೆ ಕೊಡಕತ್ತಿಲ್ಲ. ಅಲ್ಲಿ ಚರಂಡಿ ಬಾಗ್ ಚರಂಡಿ ಅದೊಂದು ಗಂಟೆ ಕಟ್ಟಿ ಮಾಡ್ಕೊಂಡೆ ಗೋಲಾಗ ಅಷ್ಟು ಬಾಗ್ ಚರಂಡಿ ಮಾಡ್ಕೊಡಪ್ಪ ಅಂದ್ರೆ ಅವ್ರ ಕೈಲಿ ಆಗಕ್ಕಿಲ್ಲ. ರೋಡ್ ಮಾಡ್ತಾರ ಅಲ್ಲ, ನಗರಸಭೆಯಿಂದ ರೋಡ್ ಮಾಡ್ತಾರ, ಎಲ್ಲ ಚಪಾಟಿ ಆಗೈತೆ ರೋಡ್ ಅದು.
ಗಾಂಧಿನಗರ 3ನೇ ಕ್ಲಾಸ್, 4ನೇ ಕ್ಲಾಸ್.
ರೋಡ್ ಮಾಡ್ತಾರ,
ಇನ್ನೊಂದು ವಾರ್ಡಿಗೆ ಬರುತ್ತಿರೋದು ಆಸ್ಪತ್ರೆ ಮೂರೋಡಿಗ ಅಲ್ಲಿ ಏನಂದ್ರೆ ಹೊರ ರೋಗಿಗಳು ಆಸ್ಪತ್ರೆಗೆ ಅಂತ ಬಂದಿರ್ತಾರೆ.
ರೋಡ್ಗಳು ಮಾತ್ರ ಆಗಿಲ್ಲ. ಗೌರ್ಮೆಂಟ್ ರೋಡ್ ಮಾತ್ರ ಒಂದಾಗೈತಿ.
ಹಾಗಾಗಿ ಅಲ್ಲಿ ಒಂದು ಒಂದು ನಾವೇನ್ ಕೇಳಲ್ಲ ಅಲ್ಲಿ ಅದಕ್ಕೆ ಈ ಸಲ ಒಂದು ಸುಸಂಸ್ಕೃತವಾದ ಒಂದು ಉದ್ಯಾನವನ ಅಂತೇಳಿ ಎಲ್ಲಾ ಕಡೆ ಇದೆ. ಎಲ್ಲಾ ಕಡೆ ಪ್ರತಿಯೊಂದು ಮನೆ 15-20 ಕಲುಷಿತ ಆಗಿದ್ದಾವೆ. ಈ ಹಿಂದೆ ನಾನು ಒಳಗಡೆ ಅವರು ಹೂ ಆಯ್ತು ಹೇಳಿದ್ರು, ಆದ್ರೆ ಅವ್ರು ಮಾಡ್ತಿಲ್ಲ, ನಮಗೆ ಗೊತ್ತಾಗ್ತಿಲ್ಲ. ಆದ್ರೆ ಮನೆ ಅಧ್ಯಕ್ಷರು ನಮ್ಮೂರಿದ್ರ, ಅವ್ರು ನಮ್ಮೂರವ್ರು ಅಂತ ಹೇಳಿ ಅವ್ರ ಅಭಿಮಾನ, ಅವ್ರ ಬೇರೆಯವರಿಂದ ಬಂದು ಡೆವಲಪ್ಮೆಂಟ್ ಮಾಡ್ತಾರೆ ಅನ್ನೋದು ನಮಗೆ ಕಾಣ್ತಾ ಇದೆ. ಹಾಗಾಗಿ ನೀವು ನಮ್ಮ ಭಾಗದವರು, ನಮ್ಮ ಹರಿಹರ ಕ್ಷೇತ್ರದವರು, ಅವ್ರು ನಮ್ಮ ನಮ್ಮ ಮಾರ್ತೇನವರು ಒಬ್ಬರು ಅಧ್ಯಕ್ಷರು, ಹಾಗೆ ಆತ್ಮೀಯರು ನಮ್ಮ.